ಪದ್ಮಶ್ರೀ ಪುರಸ್ಕೃತ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ವಿಧಿವಶರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕನ್ನಡ ಸೇನೆ ವತಿಯಿಂದ ಬಸವನಹಳ್ಳಿ ವೃತ್ತದಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿದರು.
ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕಾಗಿದೆ. ಹಾಗೆ ಒಂದು ನಿಮಿಷ ಮೌನಾಚರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ನಾವೆಲ್ಲರೂ ಕೂಡ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು. ಸ್ಟಾರ್ಟ್.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ PC Rajegowda ಅವರು ಮಾತನಾಡಿ, ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನಕ್ಕೆ ಕರ್ನಾಟಕದ ಜನತೆ ಕಂಬನಿ ಮಿಡಿದಿದೆ. ಪರಿಸರ ಸಂರಕ್ಷಣೆಗಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದ ತಿಮ್ಮಕ್ಕನವರ ಅಗಲಿಕೆಯಿಂದ ನಾಡು ಬಡವಾಗಿದೆ ಎಂದರು.
ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮಾದರಿ ಆಗಿರೋಂಥ ಸಾಲ್ಮರದ ತಿಮ್ಮಕ್ಕನವರು ಅವರು ಎಲ್ಲ ನಮ್ಮ ತಾಯಿಗಿಂತ ಅಜ್ಜಿ ಸಮಾನರು. ಯಾಕೆಂತಂದ್ರೆ ನೋಡಿ, ಇವತ್ತೆಲ್ಲ ಓದಿದ್ರೆ ಸ್ವಾರ್ಥಕ್ಕಾಗಿ ಬೆಳೆದು ಸ್ವಾರ್ಥಕ್ಕಾಗಿ ಹಣ ಸಂಪಾದನೆ ಮಾಡ್ತಾರೆ. ಆದ್ರೆ ಸಾಲ್ಮಾರ್ ತಿಮ್ಮಕ್ಕ ಏನು ಓದದೆ ಹೋದ್ರು ಇವತ್ತು ಪರಿಸರ ಉಳಿಸ್ಬೇಕಂತ ಪರಿಸರದವರು ಒಂದ್ ಕಡೆ ಗಂಟು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಈ ತಾಯಿ ಇಡೀ ಕರ್ನಾಟಕದಂತೆ ಇಡೀ ದೇಶಕ್ಕೆ ಮನಸೆಳೆದು ಇವತ್ತು ಏನಾರ ಅವ್ರು ನೆಟ್ಟೋಗಿರೋಂಥ ನೂರಾರು ವರ್ಷದ ವೃಕ್ಷ ಇವತ್ತು ಯಾವ ತರ ಬದುಕಿದರೆ ಆ ವೃಕ್ಷನೇ ಅದೇ ತರಕ್ಕೆ ಈ ತಾಯಿನೂ ಬದುಕಿದೆ. ಸುಮ್ಮನೆ ಹೇಳೋದಲ್ಲ, 114 ವರ್ಷ ಇವತ್ತು ಬದುಕಿ ಮಾದರಿಯಾಗಿದ್ದಾರೆ. ಹಾಗಾಗಿ ನಾವು ಇವತ್ತಿನ ಯುವಜನತೆ ಅವರ ಮಾದರಿ ಅನುಸರಿಸಿ ಇವತ್ತೇನಾಗಿದೆ, ಎಲ್ಲ ಸರ್ಕಾರಿ ಗುಡ್ಡಗಳು ಆ ಫಾರೆಸ್ಟ್ನವ್ರು ಹೋಗ್ತಾರೆ, ಸೋಸಿ ಏನ್ ಅಲ್ಲಿ ಹೋಗಿ ಬಿಲ್ ಮಾಡೋದು, ಮರ ಬೆಳೆಯೋ ಸಾಧ್ಯ ಇಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ನಾವು ಇವತ್ತು ಸಾಲ್ಮಾರದ ತಿಮ್ಮಕ್ಕನ ಶ್ರದ್ಧಾಂಜಲಿ ಪ್ರಯುಕ್ತ ಇಡೀ ಗುಡ್ಡ ಎಲ್ಲಾದ್ರೂ ಒಂದು 25 ಎಕರೆ ಕನ್ನಡ ಸೇನೆ ಒಂದು ನೇತೃತ್ವದಲ್ಲಿ ಪರಿಸರ ಉಳ್ಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತ ಅಧ್ಯಕ್ಷರಿಗೂ ಮತ್ತು ಸದಸ್ಯಗಳಲ್ಲಿ ಮನವಿ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಈ ಕೆಲಸ ಯಾರು ಮಾಡ್ತಾ ಇಲ್ಲ. ಇವತ್ತು ಏನ್ ನಮ್ಮ ಸಾಲ್ಮಾರ್ ತಿಮ್ಮಕ್ಕನವರು ನಮಗೆ ಮಾದರಿಯಾಗಿ ಬಿಟ್ಟು ಹೋಗಿದ್ದಾರೆ, ಅದನ್ನೆಲ್ಲಾದ್ರೂ ನಾವು ಉಳಿಸಿದ್ದೇ ಆದ್ರೆ ನಿಜವಾಗ್ಲೂ ಅವರಿಗೆ ಮತ್ತೆ ಹುಟ್ಟಿ ಬಂದ್ರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಇವತ್ತು ಈಗಾಗ್ಲೇ ನಮ್ಮ ಕೇಳ ಮಾತಾಡಿರೋ ಎಲ್ಲ ಏನು ಅವ್ರು ಇವತ್ತು ಒಂದೇ ದಿನಕ್ಕೆ ನಮ್ದು ಆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮುಗಿಬಾರ್ದು ಅಂತ ನಾವು ಕನ್ನಡ ಸೇನೆ ಕರ್ನಾಟಕದಲ್ಲಿ ಕನ್ನಡಿಗರು ಹೆಂಗೆ ನ್ಯಾಯ ಕೊಡಿಸ್ಬೇಕು ಅಂತ ಇದೀವಿ, ಅದೇ ರೀತಿ ಇಡೀ ಕರ್ನಾಟಕದ ಜನಕ್ಕೆ ಪರಿಸರ ಬೇಕು ಇವತ್ತು. ಯಾಕೆಂದ್ರೆ ಒಳ್ಳೆ ಗಾಳಿ ಬೇಕು, ಒಳ್ಳೆ ಬೆಳಕು ಬೇಕು. ಇವತ್ತು ನೋಡಿದ್ರೆ ಎಲ್ಲ ಸಿಮೆಂಟ್ ರೋಡು, ಸಿಮೆಂಟ್ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಹೀಗಾಗಿ ಎಲ್ಲೂ ನಮಗೆ ಗಾಳಿ ತೊಂದರೆ ಆಗಂತ ಪರಿಸ್ಥಿತಿ ಬರ್ತಾ ಇದೆ. ಇವತ್ತಾಗಲೇ ನೋಡ್ಬೇಕು, ಕೇರಳ ಕಡೆ ಬರ್ತಾ ಇದಾರೆ, ತಮಿಳ್ನಾಡು, ಆಂಧ್ರ, ಇಡೀ ಗಿರಿ ಅಲ್ಲಿ ಹೋಗಿ ಪರಿಶುದ್ಧವಾದಾಗ ಇದನ್ನೆಲ್ಲ ಹಾಳು ಮಾಡ್ತಾ ಇದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಸ್ವಚ್ಛತೆ ಇಲ್ಲ. ಇವತ್ತು ಸ್ವಚ್ಛತೆ ಇಲ್ಲಲ್ಲಿ ಮರ ಗಿಡಗಳನ್ನು ಕಡಿದು ಆ ಗಾಳಿ ಸಿಗುತ್ತೆ ಅಂತೇಳಿ ಯಾರಾದ್ರೂ ಫೇಸ್ಬುಕ್ ಅಲ್ಲಿ ಬಿಟ್ರೆ ಸಾಕು, ಜನ ಬಂದು ಅಲ್ಲೆಲ್ಲ ಇದು ಮಾಡ್ತಾ ಇದಾರೆ. ಆ ತರ ಗಾಳಿ ಬೆಳಕು ಬೇಕು ಅಂದ್ರೆ ನಮ್ಮ ಸಾಲ್ಮರ್ ತಿಮ್ಮಕ್ಕನಂತ ಒಂದು ನಾವೆಲ್ಲ ಸೇರಿ ಆ ಕಾರ್ಯಕ್ರಮ ಮಾಡಿದ್ದೆ ಆದ್ರೆ ಅವರ ಕುಟುಂಬಕ್ಕೆ ತಾಯಿ ಭುವನೇಶ್ವರಿ ಆರೋಗ್ಯ ಬಗ್ಗೆ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಾ ಮಾತುಗಳು ಮುಗಿಸ್ತೇನೆ. ಜೈ.
ಸಾಲ್ಮರ್ ತಿಮ್ಮಕ್ಕ ನಮಗೆ ಇವತ್ತು ನಮ್ಮೆಲ್ಲರೂ ಕೂಡ ಹೂವು ಆಗಿದ್ದಾರೆ. ಅದಕ್ಕೆ ನಿನ್ನೆ ಏನು ನಮ್ಮನ್ನೆಲ್ಲರೂ ಬಿಟ್ಟು ಇವತ್ತು ಅಗಲಿದ್ದಾರೆ. ಇವತ್ತು ಕನ್ನಡ ಸೇನೆ ಜಿಲ್ಲಾ ಘಟಕದ ವತಿಯಿಂದ ನಾವು ಅವ್ರಿಗೆ ಮನಪೂರ್ವಕವಾಗಿ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ಸಾಲ್ಮಕ್ಕರ ತಿಮ್ಮಕ್ಕರಂತ ಅವ್ವ ಹುಟ್ಲಿ ಅಂತ ಹೇಳಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ಇವತ್ತಿನ ಪೀಳಿಗೆಗೆ ನಿಜ ಕೂಡ ಮಾರ್ಗದರ್ಶಕರಾಗಿದ್ರು. ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನ ಬೆಳೆಸೋದ್ರ ಮೂಲಕ ಕೇವಲ ಶ್ರದ್ಧಾಂಜಲಿ ಮಾಡಿ 5 ನಿಮಿಷಕ್ಕೆ ಅವ್ರನ್ನ ಮರ್ತೋಕೆ ಸಾಧ್ಯ ಆಗ್ಬಾರ್ದು. ಅವರ ಸೇವೆ ಏನೇನಿತ್ತು ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಇವತ್ತೇನು ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ, ಹೆಚ್ಚು ಪರಿಸರದಲ್ಲಿ ಒಂದು ವೈಪರೀತ್ಯ ಆಗ್ತಾ ಇದೆ, ಅದು ನಿಲ್ಲಿಸ್ಬೇಕಾದ್ರೆ ಪ್ರತಿಯೊಬ್ಬರ ಮರವನ್ನು ನೆಡಬೇಕು.
ಈ ಸಂದರ್ಭದಲ್ಲಿ ಚೈತ್ರ ಗೌಡ, ಜಯಪ್ರಕಾಶ್, ಜಗದೀಶ್ ಮರೆಬೈಲು, ಹುಣಸೆಮಕ್ಕಿ ಲಕ್ಷ್ಮಣ್, ವಿನೀತ್, ಸುಜಾತ, ಪಾಲಾಕ್ಷ, ಸತೀಶ್, ಶಂಕರೇಗೌಡ, ಹರಿಶಂಕರ್, ಪವನ್, ಅನ್ವರ್, ಮಹಾದೇವ ಉಪಸ್ಥಿತರಿದ್ದರು.